ನಮಸ್ಕಾರ, ಪ್ರೈಸ್ the lord. ನಿಮ್ಮೆಲ್ಲರಿಗೂ ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮನ್ನು ವಂದಿಸುವಳಾಗಿದ್ದೇನೆ. ಇವತ್ತು ಒಂದು ಒಳ್ಳೆಯ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಯೆಶಾಯ 60ನೇ ಅಧ್ಯಾಯ 1ನೇ ವಚನ. ಏಳು ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ ಅಂತ. ನಾವು ದೇವರ ವಾಕ್ಯ ಹೇಳ್ತದೆ, ಏಳು ಪ್ರಕಾಶಿಸು ಅಂತ. ಸತ್ಯವೇದದಲ್ಲಿ ಮತ್ತೆ ಮತ್ತೆ ನಮಗೆ ದೇವರ ವಾಕ್ಯ ಅಂದರೆ ಆಲೋಚನೆ ಕೊಡುವಂಥದ್ದು. ಇದರ ಮೂಲಕವಾಗಿ ನಾವು ಇದ್ದ ಸ್ಥಿತಿಯಲ್ಲೇ ನಾವು ಇರಬಾರ್ದು, ಎದ್ದೇಳಬೇಕು, ದೇವ್ರಿಗಾಗಿ ನಾವು ಪ್ರಕಾಶಿಸಬೇಕು. ಮತ್ತು ಕೊನೆಯ ಕಾಲ ಹತ್ತಿರವಾಗಿರುವುದರಿಂದ ದೇವರ ವಾಕ್ಯ ನಮಗೆ ಹೇಳ್ತದೆ, ಯೆಹೋವನ ತೇಜಸ್ಸು ನಮಗೆ ಯಾವಾಗೋ ಬಂದಿದೆ, ಆದರೆ ಇನ್ನೂ ನಾವು ನಿದ್ರೆ ಮಾಡೋರಾಗಿಯೇ ಇದ್ದೇವೆ, ಸತ್ತವರ ಹಾಗೆ ಇದ್ದೇವೆ. ಸತ್ತವರ ಹಾಗೆ ಅಂದರೆ ಈ ಲೋಕದಲ್ಲಿ ಸತ್ತವರ ಹಾಗೆ ಇರುವವ್ರನ್ನ ನಾವು ನೋಡ್ರಿ, ಸತ್ತವರ ಹಾಗೆ ಆ ಬೆಳಕು ಬಂದಿದೆ, ಆ ಬೆಳಕನ್ನು ಹುಡುಕಿಕೊಂಡು ಬರೋರು ಯಾರೂ ಇಲ್ಲ. ಬೆಳಕಿನ ಒಂದು ಜೀವಿತವನ್ನು ಜೀವಿಸೋದಕ್ಕೆ ಇಷ್ಟ ಇಲ್ಲ. ಅವರ ಒಂದು ಅಕ್ರಮಗಳಲ್ಲಿ ಪಾಪಗಳಲ್ಲಿ ಜೀವಿಸ್ತಾ ಇದ್ದಾರೆ. ಅದು ಸತ್ತವರ ಹಾಗೆ ಇರುವುದಕ್ಕೆ ಹೋಲಿಕೆ ಆಗಿದೆ. ನಿದ್ರೆ ಮಾಡುವವರು ಎಚ್ಚರ ಆಗಿರಿ. ನೋಡ್ರಿ, ನಾವು ನಿದ್ರೆ ಮಾಡುವವ್ರಿಗೆ ಯಾಕೆ ದೇವರು ವಾಕ್ಯ ಹೇಳ್ತಾ ಇದೆ ಅಂದರೆ, ಈ ವಾಕ್ಯ ಎಫೆಸ 5:14 ನಾವು ನೋಡ್ತೇವೆ. ನಾವು ಎದ್ದು ಪ್ರಕಾಶಿಸಬೇಕಾದ್ರೆ ಒಂದು ಕಾರ್ಯವನ್ನು ಮಾಡಬೇಕು. ಯಾವುದಂದರೆ ಸತ್ತವರನ್ನು ಬಿಟ್ಟು ಹೇಳಬೇಕು, ಮತ್ತು ನಿದ್ರೆ ಮಾಡುವವನ ಎಚ್ಚರವಾಗು, ಸತ್ತವರನ್ನು ಬಿಟ್ಟು ಹೇಳು, ಕ್ರಿಸ್ತ ನಿನಗೆ ಪ್ರಕಾಶ ಕೊಡುವನು. ಹಾಗಾಗಿ ನಾವು ನೋಡ್ತೇವೆ, 5 ಬುದ್ಧಿವಂತಿಕೆ ಕನ್ನಿಕೆಯರು, 5 ಬುದ್ಧಿ ಇಲ್ಲದ ಕನ್ನಿಕೆಯರು ನಾವು ನೋಡ್ತೇವೆ. 5 ಕನ್ನಿಕೆಯರು ಎಚ್ಚರವಾಗಿದ್ದರು, ಮೊದಲಿಂಗನ ಬರೋದಕ್ಕೆ ಕಾಯ್ತಾಯಿದ್ರು. ಅವರು ಬಂದಾಗ ಅವರು ಆ ಒಂದು ಮೊದಲಿಂಗನ ಜೊತೆ ಹೋಗುವುದನ್ನು ನೋಡ್ತೇವೆ. ಇನ್ನು 5 ಜನ ಎಚ್ಚರಿಕೆ ಇಲ್ಲದ ಕಾರಣ ಅವರು ನಿದ್ರೆ ಮಾಡಿದ್ರು. ದೇವರು ಇನ್ನೂ ಬರೋದು ಲೇಟ್ ಆಗುತ್ತಂತ, ಮೊದಲಿಂಗನು ಬರೋದು ಲೇಟ್ ಆಗುತ್ತೆ, ಸರಿ ನಾವು ಸ್ವಲ್ಪ ಮಲಗಿಕೊಳ್ಳೋಣ, ನಿದ್ರೆ ಮಾಡೋಣ ಅಂತೇಳಿ ನಿದ್ರೆ ಮಾಡಿದ್ರು. ಆಗ ದೇವರು ಬಂದು ಎಚ್ಚರಿಕೆ ಆಗಿರೋರನ್ನ ಕರ್ಕೊಂಡೋದ್ರು. ಅವರು ಎಚ್ಚರಿಕೆ ಇಲ್ಲ. ಆವಾಗ ಹೋಗಿ ಎಣ್ಣೆ ತೆಗೆದುಕೊಂಡು ಬರ್ತೀವಿ, ಎಣ್ಣೆ ಆಗೋಗಿದೆ ಅಂದರೆ ಆವಾಗ ಸಮಯ ಇಲ್ಲ. ಹಾಗಾಗಿ ಆ ರೀತಿ ಆಗಬಾರ್ದು ನಮ್ಮ ಜೀವಿತ. ಅದಕ್ಕೋಸ್ಕರನೇ ದೇವರು ನಮಗೆ ಒತ್ತಿ ಒತ್ತಿ ಹೇಳ್ತಾ ಇದ್ದಾನೆ, ಎಚ್ಚರವಾಗಿರಿ, ಎದ್ದೇಳಿ, ಏಳಿ, ಪ್ರಕಾಶಿಸಿರಿ ಅಂತ ಹೇಳ್ತಾ ಇದ್ದಾನೆ. ಶಿಷ್ಯರು ಕೂಡ ದೇವರು ಹೇಳುವನಾಗಿದ್ದೇನೆ, ಅವರು ಗಾಢವಾಗಿ ನಿದ್ರೆ ಮಾಡುವುದನ್ನು ನೋಡಿ ಎದ್ದೇಳಿ ಎದ್ದೇಳಿ ಪ್ರಾರ್ಥನೆ ಮಾಡಿರಿ, ಶೋಧನೆಗೆ ಒಳಗಾಗದಂತೆ ಅಂತ ದೇವರು ಹೇಳುವನಾಗಿದ್ದಾನೆ. ದೇವರು ಕೂಡ ಪ್ರಾರ್ಥನೆ ಮಾಡುವನಾಗಿದ್ದಾನೆ ಅಲ್ವಾ. ಗೆತ್ಸೆಮನೆ ತೋಟಕ್ಕೆ ಹೋಗಿ ಪ್ರಾರ್ಥನೆ ಮಾಡುವುದನ್ನು ಎಡಾವರ್ತಿ ನಾವು ನೋಡ್ತೇವೆ. ಇನ್ನು ಶಿಷ್ಯರು ನೀವು ಕೂಡ ಪ್ರಾರ್ಥನೆ ಮಾಡ್ರಿ ಅಂತ ಹೇಳಿದಾಗ ಅವರು ಪ್ರಾರ್ಥನೆ ಮಾಡದೆ ನಿದ್ರೆ ಮಾಡ್ತಾ ಇರ್ತಾರೆ. ಹಾಗೆ ನಮ್ಮ ಜೀವಿತ ಇರಬಾರ್ದು. ಹಾಗಾಗಿ ನಾವು ಸತ್ತವರು ಒಂದು ಕಡೆ ಇರುವುದಾದರೆ, ಪ್ರಾರ್ಥನೆ ಒಂದು ಆತ್ಮ ಇಲ್ಲದೆ ನಿದ್ರೆ ಮಾಡೋರು ಒಂದು ಕಡೆ ಇರ್ತಾರೆ. ಅವ್ರ ಹಾಗೆ ನಾವು ಇರಬಾರ್ದು. ಅದಕ್ಕಾಗಿ ದೇವ್ರು ನಮ್ಗೆ ಹೇಳ್ತಾ ಇರೋದು. ಸೊ ನಾವು ಈ ಲೋಕದಲ್ಲಿ ಬೆಳಕು ಬಂದಿದೆ. ಆ ಬೆಳಕನ್ನು ಸ್ವೀಕಾರ ಮಾಡಬೇಕು. ಆ ಬೆಳಕಿನ ರೀತಿಯಲ್ಲಿ, ಆ ಬೆಳಕಿನ ದಾರಿಯಲ್ಲಿ ನಾವು ಜೀವಿತವನ್ನು ಜೀವಿಸ್ಕೊಂಡು ಹೋಗಬೇಕು. ಇತರರಿಗೆ ಬೆಳಕಾಗಿರಬೇಕು. ಬೆಳಕು ಹೇಗೆ ಮನೆಯ ದೀಪಸ್ತಂಭದಲ್ಲಿ ಇಟ್ಟಾಗ ಬೆಳಕು ಕೊಡುತ್ತದೆ ಮನೆಯೆಲ್ಲರಿಗೆ, ಹಾಗೆ ನಾವು ಬೆಳಕು ಕೊಡಬೇಕು. ದೇವರ ಕಾರ್ಯಗಳಲ್ಲಿ ನಾವು ಹೆಚ್ಚು ಸಮಯ ಕೊಡಬೇಕು. ದೇವರ ಕಾರ್ಯಗಳನ್ನು ನಾವು ಮಾಡುವವರಾಗಿರಬೇಕು. ದೇವರ ತೇಜಸ್ಸು ನಮ್ಮ ಮೇಲೆ ಇದೆ. ನಾವು ಯಾವುದಕ್ಕೂ ಭಯಪಡಬೇಕಾಗಿಲ್ಲ. ನಾವು ದೇವರಿಗಾಗಿ ನಾವು ಎಚ್ಚರವಾಗಿದ್ದು ದೇವರ ಕಾರ್ಯಗಳಲ್ಲಿ ನಾವು ಮಗ್ನರಾಗಿರುವಾಗ ದೇವರು ಬರುವ ಸಮಯಕ್ಕೆ ನಾವು ಎಚ್ಚರವಾಗಿರುವುದರಿಂದ ದೇವರು ನಮ್ಮನ್ನು, ದೇವರು ಇರುವ ರಾಜ್ಯಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗ್ಲಿಕ್ಕಿದ್ದಾನೆ. ನಾವು ಎಚ್ಚರವಾಗಿಲ್ಲ ಅಂದರೆ ನಾವು ಬಿಡಲ್ಪಡ್ತೇವೆ, ನಿದ್ರೆ ಮಾಡೋರು ಹಾಗೆ ಆಗ್ಬಿಡ್ತೇವೆ. ನಿದ್ರೆ ಮಾಡುವವ್ರಿಗೆ ನೋಡ್ರಿ ಸೋಂಬೇರಿತನ, ಅವ್ರಿಗೆ ನಿದ್ರೆ ಬೇಕು. ನಿದ್ರೆ ಆ ಥರ ಮಾಡೋರಿಗೆ ನೋಡ್ರಿ ಶೋಧನೆಗಳು ಜಾಸ್ತಿ ಬರ್ತವೆ, ಆದ್ರೆ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಆದರೆ ಸತ್ತವರ ಹಾಗೆ ಇರುವವ್ರನ್ನ ನಾವು ನೋಡ್ತೇವೆ. ಸತ್ತವ್ರ ಹಾಗೆ ಇರೋರು ಯಾರು ಗೊತ್ತಾ? ಅವರು ಪಾಪ ಕೃತ್ಯಗಳಲ್ಲೇ ಹೆಚ್ಚಾಗಿ ಇರ್ತಾರೆ. ಆದರೆ ಇನ್ನು ಏನದು ಅದನ್ನು ಬಿಟ್ಟು ನಾವು ಜೀವಿಸೋಣ ಅಂದರೆ ಯಾವುದು ಒಳ್ಳೆಯ ಜೀವಿತ, ಯಾವ ಯಾವ ಕಡೆ ನಾವು ಹೋಗಬೇಕು, ಯಾವ ಕಡೆ ಬೆಳಕಿದೆ ಅದನ್ನು ಹುಡುಕಿಕೊಂಡು ಬರೋಕ್ಕಾಗ್ತಾಯಿಲ್ಲ. ಆ್ಯಕ್ಟಿವ್ ಆಗಿರ್ತಾಯಿಲ್ಲ, ನಿದ್ರೆ ಮಾಡ್ತಾ ಇರ್ತಾರೆ. ದೇವರು ಆ್ಯಕ್ಟಿವ್ ಆಗಿರೋರನ್ನ ದೇವರು ಇಷ್ಟಪಡ್ತಾನೆ. ಹಾಗಾಗಿ ನಾವು ದೇವರ ವಾಕ್ಯ ಹೇಳ್ತದೆ, ನಾವು ಕೂಡ ಕೆಲವು ಸಮಯ ಹಾಗೆ ಇದ್ದರೆ ಏನು ಪ್ರಯೋಜನ ಇಲ್ಲ. ದೇವರನ್ನು ನಂಬಿ ನಾವು ದೇವರಲ್ಲಿದ್ದು ಪ್ರಕಾಶಿಸಬೇಕಾದ್ರೆ, ಪ್ರಕಾಶಿಸುವರೇ ನಿದ್ರೆ ಮಾಡುವವರಾಗಿದ್ದರೆ ಏನು ಪ್ರಯೋಜನ ಇಲ್ಲ. ನಾವು ಸೈತಾನ್ ನಾವು ಒಳಗಾಗ್ಬಿಡ್ತೇವೆ. ಅದರಿಂದ ತಪ್ಪಿಸುವುದಕ್ಕೋಸ್ಕರ ನಾವು ಎಚ್ಚರ ಯಾವಾಗ ತಪ್ಪುತ್ತವೋ ನಮಗೆ ಅಪಾಯ ಯಾವಾಗ ಕಾದಿರ್ತದೆ. ಅದರಿಂದ ಪ್ರಿಯರೇ, ನಾವು ಎಚ್ಚರವಾಗಿರಬೇಕು, ಆ್ಯಕ್ಟಿವ್ ಆಗಿರಬೇಕು, ಎಲ್ಲದರಲ್ಲಿ ಅಲರ್ಟ್ ಆಗಿರಬೇಕು. ಆವಾಗಲೇ ಖಂಡಿತ ನಮ್ಮ ಆತ್ಮ ನಾವು ರಕ್ಷಿಸ್ಕೊಳ್ಳಲು ನಮಗೆ ಸಾಧ್ಯವಾಗ್ತದೆ. ದೇವರ ವಾಕ್ಯಗಳನ್ನ ಆಶೀರ್ವದಿಸಲಿ. ತಲೆಬಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಸ್ವರೂಪನಾದ ದೇವರೇ, ನಿಮಗೆ ಸ್ತೋತ್ರ ಅಪ್ಪ. ಕರ್ತನೆ, ಬೆಳಕು ಬಂದಿದೆ ಅಪ್ಪ, ಇನ್ನೂ ಕತ್ತಲೆಯ ಜೀವಿತನ ಬಿಡದೆ ಅನೇಕರು ಈ ಲೋಕದಲ್ಲಿದ್ದಾರೆ ಸ್ವಾಮಿ. ದಯವಿಟ್ಟು ಸ್ವಾಮಿ ಅಂಥವ್ರನ್ನ ನೀವು ಬೆಳಕಿನ ದಾರಿಯಲ್ಲಿ ನಡೆಸಿರಿ, ಎಚ್ಚರಪಡಿಸಿರಿ ಸ್ವಾಮಿ. ನಿದ್ರೆಯಲ್ಲಿರೋರ್ನ ತಟ್ಟಿ ಎಬ್ಬರಿಸಿರಿ ಸ್ವಾಮಿ. ನಿನ್ನ ಒಂದು ತೇಜಸ್ಸು ಬಂದಿದೆಪ್ಪ ಈ ಲೋಕದ ಮೇಲೆ ದೇವ ಕರ್ತನೇ. ಆ ಒಂದು ಸ್ವಾಮಿ, ನಿಮ್ಮದು ನಿತ್ಯ ರಾಜ್ಯಕ್ಕೆ ನಮ್ಮನ್ನು ಕರ್ಕೊಂಡು ಹೋಗುವುದಕ್ಕಾಗಿ ದೇವರೇ, ಆ ನಿತ್ಯ ನರಕದಿಂದ ತಪ್ಪಿಸುವುದಕ್ಕಾಗಿ ಸ್ವಾಮಿ ದೇವರೇ ನಮ್ಮನ್ನು ನೀ ಎಬ್ಬರಿಸ್ತಾ ಇದೀಯಪ್ಪ. ನಿದ್ದೆ ಮಾಡೋರೆ, ಸತ್ತವ್ರನ್ನ ಬಿಟ್ಟು ಎದ್ದೇಳ್ರಿ, ಸತ್ತವರ ಹಾಗೆ ಇರಬೇಡ್ರಿ ಅಂತ ಹೇಳ್ತಾ ಇದೀಯ ಸ್ವಾಮಿ. ಕರ್ತನೆ, ಸತ್ತವ್ರು ಹೇಗಿದ್ರೆ ಅಂದರೆ ಅಪ್ಪ ಅವರು ನಿದ್ರೆ ಮಾಡ್ತಾ ಇರ್ತಾರೆ, ಹಾಗೆ ನಾವು ಇರಬಾರ್ದು ಸ್ವಾಮಿ. ದೇವ, ಅಲರ್ಟ್ ಆಗಿರಬೇಕು, ಆಕ್ಟಿವ್ ಇರಬೇಕು. ನೀನು ಬರುವ ಸಮಯ ಹತ್ತಿರವಾಗಿರೋದ್ರಿಂದ ನಾವು ಸಮಯನ ಸುಮ್ಮನೆ ಕಳ್ಕೊಳ್ಬಾರ್ದಪ್ಪ. ಹಾಗೆ ನಮ್ಮೊಬ್ಬೊಬ್ಬರನ್ನ ಎಚ್ಚರಿಸ್ರಿ. ಈ ವಾಕ್ಯಗಳನ್ನು ನೀವು ಮಾತನಾಡೋದಕ್ಕಾಗಿ ಸ್ತೋತ್ರ. ಈ ವಾಕ್ಯಗಳಿಂದ ಆ ರೀತಿ ನಾವು ನಡ್ಕೊಳ್ಳುವಂತೆ, ಎಚ್ಚರವಾಗಿರುವಂತೆ, ಬಲಗೊಳ್ಳುವಂತೆ, ಪ್ರಾರ್ಥನೆಯಲ್ಲಿ ನಾವು ಬೆಳೀಲಿಕ್ಕಾಗುವಂತೆ ದೇವರೇ ನಿನ್ನ ಪವಿತ್ರಾತ್ಮನ ಸಹಾಯ ನಮ್ಮೊಬ್ಬರಿಗೂ ನೀವು ಕೊಟ್ಟು ನೀವು ಆಶೀರ್ವದಿಸಬೇಕಾಗಿ, ನಮ್ಮನ್ನು ಬಲಪಡಿಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆ, ಆಮೇನ್.
Thank you. ಈ ವಾಕ್ಯದಂತೆ ನಿಮ್ಮನ್ನು ಆಶೀರ್ವಾದ ಮಾಡಲಿ. ನಿಮಗೋಸ್ಕರನೂ ನಾವು ಪ್ರಾರ್ಥನೆ ಮಾಡುವವರಾಗಿರ್ತೇವೆ. Thank you.